Hello friends, hi, ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ನಾನಿವತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಡಿಶ್, ಅಂದರೆ ಟ್ರೆಡಿಷ್ ಟ್ರೆಡಿಷ್ನಲ್ ಡಿಶ್ ಅಂದರೂ ತಪ್ಪಾಗಲ್ಲ. ಇದು ಶಿವರಾತ್ರಿಗೆ, ನಾಗರ ಪಂಚಮಿಗೆ ಮಾಡ್ತಾರೆ ತಂಬಿಟ್ಟು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಅದನ್ನು ನೋಡಿ, ಇದು ಗೋಧಿ, ಹೋಲ್ ವೀಟ್ ಅಂತಾರಲ್ಲ, ವೀಟು, ಅದನ್ನು ಹುರ್ಕೋಬೇಕು. ತುಂಬ ಜಾಸ್ತಿ ಗ್ಯಾಸ್ ಫ್ಲೇಮ್ ಸ್ವಲ್ಪ ಮೀಡಿಯಮ್ ಆಗಿರಲಿ. ಸ್ವಲ್ಪ ಕೈ ಬಿಡ್ದೇ ಕೈ ಆಡಿಸ್ಬೇಕು, ಅದನ್ನು ಹುರಿತಾನೇ ಇರಬೇಕು. ಯಾಕಂದರೆ ಬಿಟ್ಟರೆ ಸೀದೋಗ್ಬಿಡುತ್ತೆ. ನೋಡಿ, ಈ ಥರ ಬರಬೇಕು, ಗೊತ್ತಾಗುತ್ತೆ ಹುರಿದಿರೋದು. ತುಂಬ ಡಾರ್ಕಾಗಿ ಬ್ಲ್ಯಾಕ್ ಬ್ಲ್ಯಾಕ್ ಆಗೋ ಥರ ಹುರಿಬೇಡಿ. ಆಮೇಲೆ ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಇದು ಕಡಲೆ ಚೆನ್ನ, ಕಾಲ ಚೆನ್ನ ಅಂತಾರಲ್ಲ ಅದು, ಇದನ್ನು ಹುರಿಬೇಕು ಅಷ್ಟೇ. ನಾನು ಒಂದು ಕೆ ಜಿ ಗೋಧಿಗೆ ಅರ್ಧ ಕೆ ಜಿ ಕಡಲೆ ತೊಗೊಂಡಿದ್ದೀನಿ ಅಷ್ಟೇ. ಏನು ನೀವು ಅಳತೆ ತೊಗೊಂಡ್ರೆ ಅದೇ ಥರ ತೊಗೋಬೇಕು. ಒಂದು ಕಪ್ಪಿಗೆ ಅರ್ಧ ಕಪ್ಪು, ಒಂದು ಕಪ್ಪು ವೀಟು, ಒಂದು ಅರ್ಧ ಕಪ್ಪು ಕಡಲೆ. ಇದು ಅಷ್ಟೇ ನೋಡಿ, ಹುರಿದಿರೋದು ಗೊತ್ತಾಗುತ್ತೆ. ಈ ಥರ ಹುರ್ಕೋಬೇಕು. ಇವಾಗ ಗೋಧಿನೂ ಹುರಿದಾಗಿದೆ, ಕಡಲೆನೂ ಹುರಿದಾಗಿದೆ. ಗೋಧಿನ ಒಂದು ಬೇರೆ ಸಪ್ರೇಟ್ ಪಾತ್ರೆಯಲ್ಲಿ ಹಾಕಿದ್ದೆ. ಇವಾಗ ಕಡಲೆನ ಹುರಿದು ಅದಕ್ಕೆ ಸೇರಿಸ್ಬೇಕು, ಎರಡೂ ಮಿಕ್ಸ್ ಮಾಡಬೇಕು. ಹುರಿದಿರೋ ಕಡಲೆ ಗೋಧಿ ಎರಡೂ ಅದು ಅದನ್ನ ಮಿಷನ್ಗೆ ಹಾಕಿಸ್ಬೇಕು. ಈ ಹಿಟ್ಟು ಬೀಸಿಸ್ತಾರಲ್ವ ಮಿಷನ್ನು, ಆ ಮಿಷನ್ಗೆ ಹಾಕ್ಸಿದ್ರೆ ಚೆನ್ನಾಗಿ ಬರುತ್ತೆ. ಮಿಕ್ಸಿಲಿ ಹಾಕಿದ್ರೆ ತುಂಬ ದರ್ದರ ಬರುತ್ತೆ, ಮಿಷನ್ಗೆ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದನ್ನು ನಾನು ಜರಡೆ ಹಿಡಿದು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ ಮಿಷನ್ಗೆ ಹಾಕ್ಸಿರೋದು. ಬೇರೆ ಏನೂ ಇಲ್ಲ ಇದರಲ್ಲಿ, ಗೋಧಿ ಇದು ಮಾತ್ರ. ಇದಕ್ಕೆ ಇವಾಗ ನಾವು ಬೆಲ್ಲದ ಪಾಕ ತಗೋಬೇಕು. ಎಳೆ ಪಾಕ ಬೇಕಿಲ್ಲ, ಬರೀ ಬೆಲ್ಲ ಕರ್ಗೋದ್ರೆ ಸಾಕು. ನಾನು ಬೆಲ್ಲನ ಜಜ್ಜಿಬಿಟ್ಟು ಅದಕ್ಕೆ ನೋಡಿ, ಅದು ಸಿಹಿ ನಿಮ್ಗೆ ಸಿಹಿ ತಕ್ಕನಂಗೆ ತೊಗೋಬೇಕು. ನೀರು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಹಾಕಬೇಕು, ತುಂಬ ಕಮ್ಮಿ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಇದನ್ನು ಅಷ್ಟೇ, ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಕೈ ಆಡಿಸ್ತಾನೆ ಇರಬೇಕು ಬೆಲ್ಲ ಕರಗೋವರೆಗೂ. ಇದು ಬೆಲ್ಲ ಕರಗಬೇಕು ಅಷ್ಟೇ, ಎಳೆ ಪಾಕ ಬರೋದು ಬೇಕಿಲ್ಲ. ಕೈ ಆಡಿಸ್ತಾ ಇದ್ದರೆ ಬೇಗ ಕರಗುತ್ತೆ. ನೀವು ಗ್ಯಾಸ್ನ ಜೋರಾಗಿ ಇಟ್ಬಿಟ್ರೆ, ಹೈ ಫ್ಲೇಮಲ್ಲಿಟ್ಟರೆ ಪಾಕ ಬಂದುಬಿಡುತ್ತೆ, ಎಳೆ ಪಾಕ. ಅದಕ್ಕೆ ಪಾಕ ಬರೋದು ಬೇಕಿಲ್ಲ. ಇದನ್ನು ಗಣೇಶನ ಹಬ್ಬಕ್ಕೂ ಮಾಡ್ಬೋದು ನೀವು, ಏನು ತೊಂದರೆ ಇಲ್ಲ. ಲಡ್ಡು ಥರನೇ ಇದೆ, ಅದಕ್ಕೆ ಟೇಸ್ಟು ಚೆನ್ನಾಗಿರುತ್ತೆ. ಅದು ಹೆವಿ ಪ್ರೋಟೀನು, ತುಂಬ ಪ್ಯೂರಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಏಲಕ್ಕಿ ಪುಡಿನೂ ಹಾಕಿದ್ದೀನಿ ಜಜ್ಜಿಬಿಟ್ಟು. ಇವಾಗ ಅದು ಬೆಲ್ಲ ಕರಗಿದೆ, ನಾನು ನೀರು ಹಾಕೋತಾ ಇದ್ದೀನಿ. ಬೆಲ್ಲದ ನೀರು ಮಾತ್ರ ಹಾಕಬೇಕು ಇದಕ್ಕೆ, ಪಾಕ ತೊಗೊಳ್ಳೋ ಹೋಗಿಲ್ಲ, ಎಳೆ ಪಾಕನ. ಈ ಥರ ನೋಡಿ, ಅಷ್ಟಷ್ಟೇ ಬಿಸಿ ಇರುತ್ತಲ್ವ, ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಅಷ್ಟಷ್ಟೇ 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 ಹಾಕ್ಕೊಂಡು. ಬೆಲ್ಲನ ನಾನು ಹತ್ತತ್ರ ಒಂದು ಕೆ ಜಿ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಮಿಷಿನ್ಗೆ ಎಷ್ಟು ಹಾಕ್ಸಿದ್ದೆ ಅದೆಲ್ಲನೂ ನಾನು ಕಲಿಸ್ತಾ ಇಲ್ಲ, ಅದರಲ್ಲಿ ಅರ್ಧ ನಾನು ತೊಗೊಂಡಿದ್ದೀನಿ. ಅಂದರೆ ಅರ್ಧ ಕೆ ಜಿ ಗೋಧಿ, ಕಾಲು ಕೆ ಜಿ ಕಡಲೆ ಹಿಟ್ಟು, ಅದು ಹುರಿದಿರೋ ಕಡಲೆ, ಅದು ಏನು ಪ್ರಮಾಣದಲ್ಲಿ ಹಿಟ್ಟು ಬರುತ್ತೋ ಅಷ್ಟು ಹಿಟ್ಟು ನಾನು ತೊಗೊಂಡಿದ್ದೀನಿ.
ನೀವು ಯಾವ ಅಳತೆಗೆ ಹಿಟ್ಟು ತೊಗೊತೀರ ಅದಕ್ಕೆ ಸಮನಾಗಿ ನೀವು ಬೆಲ್ಲನ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ಥರ ಅಷ್ಟಷ್ಟೇ ಅಷ್ಟಷ್ಟೇ ಅದನ್ನು ಮಿಕ್ಸ್ ಮಾಡ್ತಾ, ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ, ನಿಮಗೆ ಅಭ್ಯಾಸ ಇದ್ದರೆ ಕೈಯಿಂದನೂ ಮಾಡ್ಬೋದು, ತುಂಬ ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ. ನೋಡಿ, ಈ ಥರ ಅಷ್ಟಷ್ಟೇ ಅಷ್ಟಷ್ಟೇ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸತಿ ಹಾಕೋಕ್ಕಾಗಲ್ಲ, ತೆಳ್ಳಗಾದ್ರೇನು ಕಷ್ಟ, ಗಟ್ಟಿ ಆದ್ರೇನು ಕಷ್ಟ ಇದು. ನೋಡಿ, ಇವಾಗೊಂದು ಅರ್ಧ ಮಿಕ್ಸ್ ಆಗಿದೆ. ಇವಾಗ ನಾನು ಕೈಯಿಂದ ಮಿದ್ಕೋತಾ ಇದ್ದೀನಿ. ಬಿಸಿ ಇರುತ್ತೆ ಸ್ವಲ್ಪ, ಆದರೂ ಹಂಗೆ ಸ್ವಲ್ಪ ಕೈಗೆ ತುಪ್ಪನೋ ಹಚ್ಕೊಂಡು, ಎಣ್ಣೆ ಹಚ್ಚಬಾರ್ದು, ತುಪ್ಪ ಹಚ್ಚಬೇಕು, ಹಚ್ಕೊಂಡು ಮಿದ್ದಬೇಕು. ನೋಡಿ, ಸ್ವಲ್ಪ ಗಟ್ಟಿ ಇದೆ, ಅದೊಂದು ಸಾಫ್ಟಾಗಿ ಬರಬೇಕು. ಈ ರಾಗಿ ಮುದ್ದೆಗಿಂತ ಸಾಫ್ಟಾಗಿ ಬರುತ್ತೆ ಇದು, ಆ ಥರ ಸಾಫ್ಟ್ ಬರಬೇಕು. ಬೇರೆ ನೀರು ಹಾಕೋ ಹಾಗಿಲ್ಲ ಇದಕ್ಕೆ, ಹಾಕಿದ್ರೆ ಚೆನ್ನಾಗಿ ಬರಲ್ಲ. ಬೆಲ್ಲದ ನೀರು ಹಾಕ್ಕೊಂಡೆ ಗಟ್ಟಿ ಇದ್ದರೆ ಬೆಲ್ಲದ ನೀರು ಹಾಕ್ಕೊಂಡೆ ಮೆತ್ತಗೆ ಮಾಡ್ಕೋಬೇಕು. ನೋಡಿ, ಚಪಾತಿ ಹಿಟ್ಟು ಯಾವ ಥರ ಮಿದ್ದುತ್ತೇವೋ ನಾವು ಅದೇ ಥರ ಮಿಕ್ಸ್ ಮಾಡಬೇಕು ಕೈಯಿಂದ, ಅಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ನೋಡಿದ್ರಲ್ಲ. ಇವಾಗ ಇದು ಮಿಕ್ಸ್ ಆಗಿದೆ, ಕಲಸೋದೆಲ್ಲ ಮುಗ್ದಿದೆ, ಸಾಕು. ಆಮೇಲೆ ನೀವು ಬೆಲ್ಲ ಕಮ್ಮಿ ಇದ್ದರೆ ಇವಾಗ ಈ ಸ್ಟೇಜಲ್ಲಿ ತಿಂದ್ಬಿಟ್ಟು ನೋಡ್ಬೋದು, ಟೇಸ್ಟ್ ನೋಡಿ. ಕಮ್ಮಿ ಇದ್ದರೆ ಇನ್ನೂ ಸ್ವಲ್ಪ ಇದಿದೆ ನೋಡಿ, ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಸಿ ಮಾಡಿ ಬೆಲ್ಲನ ಕರಗಿಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಬೋದು. ನೋಡಿ, ಕೈಗೊಂಚೂರು ತುಪ್ಪನ ಹಚ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ತೊಗೊಂಡು ಉಂಡೆ ಥರ ಮಾಡಿ, ರಾಗಿ ಮುದ್ದೆ ಮಾಡ್ತಾರಲ್ವ ಅದೇ ಥರ ಇದು ತುಂಬ ಚೆನ್ನಾಗಿರುತ್ತೆ ಸ್ವೀಟು. ತುಪ್ಪದ ಜೊತೆಗೆ ಕಾಳು ಪಲ್ಯಗಳ ಜೊತೆಗೆ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ತಂಬಿಟ್ಟು ಹೇಗೆ ಮಾಡ್ತಾರೆ ಅಂತ. ತುಂಬ ಪ್ಯೂರಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಯಾವುದೇ ಕೊಲೆಸ್ಟ್ರಾಲ್ ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲ, ಆರ್ಟಿಫಿಷಿಯಲ್ ಕಲರ್ ಇಲ್ಲ. ತುಪ್ಪದ ಜೊತೆಗೆ ತಿಂತಾ ಇದ್ದರೆ ಅಷ್ಟು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Okay, bye.